ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಅಪಾರ ಕೀರ್ತಿ ಗಳಿಸಿ ಮೆರೆದ ನಮ್ಮ ಭವ್ಯ ನಾಡು, ಶಿಲ್ಪ ನೃತ್ಯ ಕಲೆಗಳ ನಮ್ಮ ನಾಡು, ನೂರಾರು ಹಿರಿಕಿರಿಯ ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿರುವ ನಮ್ಮ ಈ ಕನ್ನಡ ನಾಡು. ಅದೇ ರೀತಿ ಆ ಸುಂದರ ಪ್ರೇಕ್ಷಣೀಯ ಸ್ಥಳಗಳ ಯಾನ ತಾಣವನ್ನ ನಾವು ನೀವೆಲ್ಲರೂ ನೋಡಿರುತ್ತೇವೆ. ಓಕೆ ವೀಕ್ಷಕರೇ, ನಮ್ಮ ಈ ಹಲೋ ಫೋನ್ ಇನ್ ಕಾರ್ಯಕ್ರಮದ ವಿಷಯ ನೀವು ಹೋದಂತಹ ಟೂರ್, ಇದ್ರ ಬಗ್ಗೆ ಮಾತಾಡಬೇಕು. ಓಕೆ, ತಡ ಯಾಕೆ, ನಮ್ಮ ಲೈನಲ್ಲಿ ಯಾರೆಲ್ಲ ಕಾಲರ್ ಇದ್ದಾರೆ ಅಂತ ನೋಡೋಣ. ಓಕೆ, ನಮ್ಮ ಲೈ ಲೈನಲ್ಲಿ ಒಬ್ರು ಕಾಲರ್ ಇದ್ದಾರೆ, ಯಾರು ಅಂತ ನೋಡುವ. ಹಲೋ.
ಹಲೋ.
ಹಲೋ, ನಮಸ್ತೆ.
ನಮಸ್ತೆ.
ಯಾರಿದು?
ಇದು ಶಾಂಭವಿ.
ಶಾಂಭವಿ ಎಲ್ಲಿಂದ?
ನಂದಿಕೂರಿಂದ.
ಗುಡ್. ಯಾಕಂದ್ರೆ ಶಾಂಭವಿ ಇವತ್ತು ಪಟ ಪಟ ಅಂತ ಮಾತಾಡ್ತೀಯಲ್ವಾ, ಖುಷಿ ಆಯ್ತು.
ಹೌದು.
ಇಲ್ಲಾಂದ್ರೆ ತುಂಬಾ ಯೋಚನೆ ಮಾಡಿ ಮಾತಾಡುದಲ್ವಾ ಶಾಂಭವಿ?
ಹಾ.
ಓಕೆ, ಟೀ ಎಲ್ಲ ಕುಡ್ದಾಯ್ತಾ?
ಹಾ, ಗೊತ್ತಾಯ್ತು.
ಓ ವೆರಿ ಗುಡ್. ಏನ್ ಇಷ್ಟು ಬಾರಿ ಎಂತ ತಿಂದಿ ಹೇಳು? ತಿಂಡಿ ಎಂತ ತಿಂದಿ?
ಹಪ್ಪಳ.
ಹಪ್ಪಳ. ಯಾವ ಹಪ್ಪಳ? ಹಲಸಿನ ಹಣ್ಣಿನ?
ಹಲಸಿನ ಹಣ್ಣದೆ.
ಹೌದಾ, ಅದೇ ಒಳ್ಳೆ ಎನರ್ಜಿ ಬಂದಿದೆ ಶಾಂಭವಿಗೆ ಅಲ್ವಾ?
ಹಾ.
ಹ್ಮ್ ಓಕೆ, ನಮ್ಮ ಈ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ?
ಹಾ.
ಏನದು? ಏನು ಏನು?
ರೈಮ್ಸ್ ಹೇಳ್ತೇನೆ. ರೈಮ್ಸ್ ಹೇಳ್ತೇನೆ.
ಓಕೆ ಓಕೆ, ಹಾ ಹೇಳು.
A tisket, a tasket, what is in the basket? A bed to it, a cap to wear, and a tree. A tisket, a tasket, what is in the basket? A feather so soft, a guitar to play, and house made of clay. A tisket, a tasket, what is in the basket? A mango that is very sweet and mango to buy. A tisket, a tasket, what is in the basket? A Christmas tree, a Swami Anthony, and zipper market.
ಹಲೋ ಹಲೋ, ಇದು ಯಾವುದು?
ಆಯ್ತು.
ಎಲ್ ಕೆ ಜಿದ್ದಾ?
ಯು ಕೆ ಜಿದ್ದು.
ಯು ಕೆ ಜಿದ್ದು ರೈಮ್ಸ್ ಅಲ್ವಾ? ತುಂಬಾ ಚೆನ್ನಾಗಿ ನೀನು ಹೇಳಿದ್ದಿ.
ಹ್ಮ್. ಹ್ಮ್.
ಟೂರಿಗೆ ಹೋಗಿದ್ಯಾ? ಟೂರು
ಇಲ್ಲ.
ಹೋಗ್ಲಿಲ್ವಾ?
ಹಾ.
ಎಲ್ಲೂ ಹೋಗ್ಲಿಲ್ವಾ ನೀವು? ಪಿಕ್ನಿಕ್ ಎಲ್ಲ ಹೋಗ್ಲಿಲ್ವಾ?
ಆಹಾ.
ಅಪ್ಪ ಅಮ್ಮನ ಜೊತೆ ಎಲ್ಲೂ ನೀವು ಬೇರೆ ದೂರ ದೂರ ದೇವಸ್ಥಾನಗಳಿಗೆಲ್ಲ ಹೋಗ್ಲಿಲ್ವಾ?
ಇಲ್ಲ.
ಸರಿ, ನೆನ್ಪು ಮಾಡ್ಕೊ. ಹ, ಇಲ್ವೇ ಇಲ್ವಾ?
ಹ್ಮ್ ಹ್ಮ್. ಇಲ್ಲ.
ಓಕೆ ಓಕೆ, ನೆಕ್ಸ್ಟ್ ಟೈಮ್ ಹೀಗೆ ಕಾಲ್ ಮಾಡ್ತಾ ಇರು.
ಆಯ್ತು.
ಓಕೆ, ನೆಕ್ಸ್ಟ್ ಟೈಮ್ ತುಂಬಾ ಮಾತಾಡಬೇಕು ವಿಷಯ ಕೊಟ್ರೆ, ಆಯ್ತಾ?
ಆಯ್ತು.
Okay, thank you.
Thank you.
<laughs>